Hi friends, welcome back to my channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತಲೇ ಬಯಸ್ತೀನಿ. ತುಂಬ ಜನ ನನಗೆ ಕಾಲು ಮೆಸೇಜು ಮಾಡ್ತಾನೆ ಇರ್ತೀರಾ. ಜೊತೆಗೆ ಬಂದುಬಿಟ್ಟು ತುಂಬ ಜನ ಜೊತೆಗೆ ನಾನು ಇಂಟ್ರ್ಯಾಕ್ಟ್ ಮಾಡ್ತಾನೆ ಇರ್ತೀನಿ. ಮತ್ತು ತುಂಬ ಜನಕ್ಕೆ ಆದಷ್ಟು ವಿಷಯಗಳನ್ನ ನಾವು ಶೇರ್ ಮಾಡಿದಷ್ಟು ಅವ್ರಿಗೆ ತುಂಬ ನನಗೆ ಪ್ರೀತಿ ಕೊಡ್ತಾ ಇದ್ದೀರಾ. ನಿಮ್ಮ ಪ್ರೀತಿಗೆ ನಾನು ಯಾವತ್ತೂ ಆಭಾರಿಯಾಗಿರ್ತೀನಿ. ಮತ್ತು ಏನಪ್ಪ ಅಂತೇಳಿದ್ರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತೇಳಿದ್ರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮನ್ನು ಸಪೋರ್ಟ್ ಮಾಡಿ ಬೆಳೆಸೋದ್ರಿಂದ ನಾವು ಸಮಾಜದಲ್ಲಿ ಏನಾದರೂ ಒಂದು ಚೇಂಜಸ್ನ ತರೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಜೊತೆಗೆ ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ, ನಮ್ಮಲ್ಲೂ ಒಂದು ಒಳ್ಳೆತನ ಅನ್ನೋದಿರುತ್ತೆ. ಆದಷ್ಟು ಆ ಒಂದು ಇದನ್ನು ಎತ್ತಿಡಿಯೋದ್ರಲ್ಲಿ ನಾನು ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಎಲ್ರಿಗೂ welcome, welcome, welcome to my YouTube channel. ಇವತ್ತಿನ ಒಂದು ತಮ್ಲೈನ್ ಆಲ್ರೆಡಿ ನೋಡ್ಬಿಟ್ಟಿದ್ದೀರಾ, ನಾನೇನು ಹೇಳ್ಬೇಕಾಗಿಲ್ಲ. ಏಕಂತೇಳಿದ್ರೆ ಇವತ್ತಿನ ಒಂದು ತಮ್ಲೈನಲ್ಲಿ ನಿಮ್ಮ ಕತೆ ನನ್ನ ಜೊತೆ. ಯಾಕೆಂತ ಹೇಳಿದ್ರೆ ತುಂಬ ಜನ ಫೋನ್ ಕಾಲ್ನ ಮಾಡ್ತಾ ಇರ್ತೀರ ಅಲ್ವಾ? ಸೊ ಈ ಒಂದು ಫೋನ್ ಕಾಲ್ನ ಆಧಾರ ಇಟ್ಕೊಂಡು ನಿಮ್ಮ ಕತೆ ಅಂದರೆ ನಿಮ್ಮ ಒಂದು ನನ್ನ ಜೊತೆ ಡಿಸ್ಕಷನ್ ಮಾಡಿರುವಂಥದ್ದು, ಕಾಲ್ ಮಾಡಿರುವಂಥದ್ದು, ಈ ಒಂದು ಇದರಲ್ಲಿ ನಾನು ಕೆಲವೊಂದು ಪಾಯಿಂಟ್ಸ್ಗಳು ಅಂದರೆ ಕೆಲವೊಂದು ಜನಗಳನ್ನ ಆಯ್ಕೆ ಮಾಡಿಕೊಂಡು ಈ ಒಂದು ಇದನ್ನು ಹೇಳ್ತೀನಿ. ಅಂದರೆ ಇದರಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಅವರ ನನ್ನ ಮೊದಲೇ ಹೆಸರೆಲ್ಲ ಕೇಳಲ್ಲ, ಮತ್ತು ಯಾವ ಊರು ಅಂತ ಶೇರ್ ಮಾಡಿಸಲ್ಲ, ಮತ್ತು ಅವ್ರದ್ದು ಇದು ಎಲ್ಲ. ಬಟ್ ಅವರಲ್ಲಿ ಆಗಿರುವಂಥ ಕೆಲವೊಂದು ಘಟನೆಗಳನ್ನು ನಾನಿಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಯಾಕೆ ಅಂತ ಶೇರ್ ಮಾಡ್ಕೊತಾ ಇದ್ದೀನಿ ಅಂದರೆ, ಈ ಒಂದು ಘಟನೆಗಳು ನಿಮ್ಮಲ್ಲಿ ಮರುಕಳಿಸದಿರಲಿ, ಇದರಿಂದ ನೀವು ಒಂದು ಕಲಿಕೆ ಪಾಠ ಆಗಲಿ ಅನ್ನೋದಷ್ಟೇ ನನ್ನ ಒಂದು ಚಿಂತೆ. ಯಾಕಂದರೆ ಎಲ್ಲರೂ ಒಂದು ಚೇಂಜ್ ಆಗಬೇಕು, ಮತ್ತು ಏನಾದರೂ ನಮಗೆ ಒಂದು ಇದಾಗಬೇಕು ಅಂತ ಹೇಳಿದಾಗ ನಮಗೆ ಕೆಲವೊಂದು ಕಲಿಕೆಗಳು ಅವ್ರನ್ನ ಪರ್ಮಿಷನ್ ಕೇಳಿಕೊಂಡೇ ನಾನು ಇದನ್ನು ಇದು ಮಾಡ್ತಾ ಇರೋದು. ಯಾಕಂದರೆ ಇದನ್ನು ನಾನು ಹೇಳ್ಬೋದಾ, ಯಾಕಂದರೆ ನಾಲ್ಕು ಜನ ಮುಂದೆ ಹೇಳ್ಬೋದಾ ಅಂತ ಹೇಳಿದಾಗ ಖಂಡಿತವಾಗ್ಲೂ ಹೇಳಿ, ನಾಲ್ಕು ಜನಕ್ಕೆ ಇದು ಅರಿವು ಮೂಡಿಸಿ. ಯಾಕಂದರೆ ಇದರಿಂದ ನಮಗೆ ತುಂಬ ತೊಂದರೆ ಆಯಿತು. ಈ ತೊಂದರೆ ಬೇರೆ ಹೆಣ್ಮಕ್ಳಿಗೆ ಆಗದೇ ಇರಲಿ, ಇಲ್ಲ ಬೇರೆ ಗಂಡು ಮಕ್ಳಿಗೆ ಆಗದೇ ಇರಲಿ ಅನ್ನೋದೇ ಅವರ ಒಂದು ಕಳಕಳಿಯಾಗಿರೋದ್ರಿಂದ ಇದನ್ನು ಶೇರ್ ಮಾಡ್ಕೊಳ್ಳೋಕ್ಕೆ ಅವರೇ ಪರ್ಮಿಷನ್ ಕೊಟ್ಟಿರೋದ್ರಿಂದ ನಾನು ಹೇಳ್ಕೊತಾ ಇದ್ದೀನಿ. ಬಟ್ ಇದರಲ್ಲಿ ಯಾವುದೇ ಹೆಸರು, ಅವ್ರದ್ದು ಕುಲ ಗೋತ್ರ, ಅವ್ರು ಏನು ಎತ್ತ ಏನು ಮೆನ್ಷನ್ ಮಾಡಿಲ್ಲ. ಬಟ್ ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ಕೊತಾ ಹೋಗ್ತೀನಿ. ಬನ್ನಿ ಬನ್ನಿ ಎಲ್ಲರೂ ಈ ವಿಷಯದ ಬಗ್ಗೆ ಟಾಪಿಕ್ ಏನಿದೆ ಅಂತ ತುಂಬ ಜನಕ್ಕೆ ಕಾಲ್ ಮಾಡಿ ಅಂತ ನಾನು ಹೇಳ್ತೀನಿ. ಕಾಲ್ ಮಾಡಿ ಅನ್ನೋ ಉದ್ದೇಶ ಏನು ಅಂತ ಸ್ಪಷ್ಟವಾಗಿ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ಯಾವುದೋ ಒಂದು ಹೆಣ್ಣಾಗಲಿ, ಯಾರೇ ಒಂದು ಗಂಡಾಗಲಿ, ನಿಮ್ಮ ಹೆಣ್ಣು ಗಂಡು ಯಾರೇ ಆಗಲಿ, ಒಂದು ಟ್ರಾನ್ಸೇ ಆಗಲಿ, ನಿಮಗೆ ಏನಾದರೂ ವಿಷಯಗಳನ್ನು ನೀವು ಯಾರ ಹತ್ರನೂ ಶೇರ್ ಮಾಡೋಕ್ಕೆ ಆಗಲ್ಲ, ನನಗೆ ಯಾರ ಹತ್ರನೂ ಶೇರ್ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ, ಅದನ್ನು ಶೇರ್ ಮಾಡ್ಕೊಳ್ಳೋದ್ರಿಂದ ನಮಗೆ ತುಂಬ ತೊಂದರೆ ಆಗುತ್ತೆ, ಆಗಲ್ಲ ಈ ವಿಷಯಗಳನ್ನೆಲ್ಲ ಶೇರ್ ಮಾಡೋದಕ್ಕೆ ಅಂತ ನಿಮಗೆ ಅನಿಸಿದ್ದಾಗ ಮನಸ್ಸಲ್ಲೇ ಇಟ್ಕೊಂಡು ಕೊರಗ್ತಾ ಇದ್ದೀರಿ ಅಂತ ಅಂದ್ಕೊಂಡ್ರೆ ಖಂಡಿತ ನನ್ನನ್ನು ನೆನೆಸ್ಕೊಳ್ಳಿ. ನಾನು ನಿಮ್ಮ ತಾಯಿನೋ, ಫ್ರೆಂಡೋ, ವೆಲ್ವಿಷರೋ, ಗೈಡೋ ಏನೋ ಒಂದು ನಿಮ್ಮ ಜೊತೇಲಿ ನಾನು ನಿಮ್ಮ ಮುಖ ಕಣ್ಣೋಡಲ್ಲ, ನಿಮ್ಮ ನಂಬರಿಂದ ನೀವು ಕಾಲ್ ಮಾಡ್ತೀರಾ, ನಿಮ್ಮ ಹೆಸರು ಗಿಸರು ಏನು ಬೇಡ, ನಿಮ್ಮ ವಿಷಯನ ಶೇರ್ ಮಾಡಿಕೊಂಡು ನಿಮ್ಮ ಮನಸ್ಸನ್ನ ಹಗುರ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಜೀವನದಲ್ಲಿ ಆ ನೋವು ಏನು ಅನ್ನೋದು ಆ ನೋವನ್ನ ನೊಂದಿರೋರಿಗೆ ಗೊತ್ತಿರುತ್ತೆ. ಖಂಡಿತವಾಗ್ಲೂ ನಿಮಗೆ ಏನಾದರೂ ಆ ಥರ ಪ್ರಾಬ್ಲಮ್ಸ್ ಇದ್ದಾಗ ಖಂಡಿತವಾಗ್ಲೂ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಈ ಶೇರ್ ಮಾಡ್ಕೊಂಡಿರುವಂಥ ಕೆಲವೊಂದು ಅದಕ್ಕೆ ಅಂತಲೇ ನನ್ನ ನಂಬರ್ನ ಹಾಕಿ ಬಿಟ್ಟಿರುವಂಥದ್ದು. ನಿಮ್ಮ ಒಂದು ಸುಖ ನನಗೆ ಬೇಡ, ದುಃಖದಲ್ಲಿ ನಿಮಗೆ ತುಂಬ ವಿಷಯಗಳು ನೋವು ಕೊಡ್ತಾ ಇದೆ, ಈ ನೋವನ್ನ ನಾನು ಹೇಳ್ಕೊಳ್ಳೋಕ್ಕೆ ಆಗಲ್ಲ, ಗಂಡನ ಮುಂದೆನೂ ಹೇಳೋಕ್ಕಾಗಲ್ಲ ಅಂದಾಗ, ಇಲ್ಲ ಹೆಂಡತಿ ಮುಂದೆನೂ ಗಂಡ ಹೇಳೋಕ್ಕಾಗಲ್ಲ ಅಂದಾಗ ನನ್ನನ್ನು ನೆನೆಸ್ಕೊಂಡು ನಿಮ್ಮ ವಿಷಯನ ಶೇರ್ ಮಾಡ್ಕೋಬೋದು. ಇದರ ಜೊತೆಗೆ ಬಂದ್ಬಿಟ್ಟು ನನ್ನ ಈ ನಂಬರು ನನ್ನ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಈ ನಂಬರ್ ಇದೆ. ಸೊ ನೀವು ತಗೊಂಡು ಅಲ್ಲಿಂದ ನೀವು ಕಾಲ್ ಮಾಡ್ಬೋದು. ನಿಮಗೇನೇ ಸಮಸ್ಯೆ ಇದ್ದಾಗ ನನ್ನ ಜೊತೆ ಶೇರ್ ಮಾಡಿಕೊಂಡು ನಿಮ್ಮ ಸಮಸ್ಯೆನ ಆದಷ್ಟು ಕಡಿಮೆ ಮಾಡ್ಕೊಳ್ಳೋಕ್ಕೆ ನಾನು ಒಂದು ಸಲಹೆಗಳನ್ನ ಕೊಡ್ತೀನಿ. ಈ ಥರದಿಂದ ಈ ಥರ ನೀವು ಮಾಡ್ಬೋದು, ಓಕೆನಾ? ಇದರಲ್ಲಿ ಏನಾದರೂ ನಿಮಗೆ ಕ್ವಶನ್ ಇತ್ತು ಅಂತ ಹೇಳಿದ್ರೆ ಖಂಡಿತ ನೀವು ಕಮೆಂಟಲ್ಲಿ ಹಾಕಿ, ನಾನು ಅದಕ್ಕೆ ತಕ್ಕಂತೆ ನಿಮ್ಮ ಜೊತೆಗೆ ಉತ್ತರ ಕೊಡ್ತೀನಿ, ಓಕೆನಾ? ಮೊದಲನೇದು ನಾವೇನಪ್ಪ ಅಂತ ಹೇಳಿದ್ರೆ, ನನಗೆ ತುಂಬ ಕಾಲ್ಸಲ್ಲಿ ಅಂತೇಳಿದ್ರೆ ಒಂದು ತಿಂಗಳಿಗೆ ನಾನು ಕಮ್ಮಿ ಅಂತೇಳಿದ್ರು ಒಂದು 10,000 ಕಾಲ್ಗಳನ್ನ ಅಟೆಂಡ್ ಮಾಡಿದ್ದೀನಿ. ಟೋಟಲಿ ಒಂದು 10,000 ಕಾಲ್ನ ಅಟೆಂಡ್ ಮಾಡಿದ್ದೀನಿ. ಇದರಲ್ಲಿ ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬು ಮತ್ತು ಫೇಸ್ಬುಕ್ಕು ಇದರೆಲ್ಲ ಮಿಕ್ಸಪ್ ಆಗಿ ನನಗೆ ಬಂದಿರುವಂಥ ಕಾಲ್ಸ್ಗಳು. ಈ ಕಾಲ್ಸ್ಗಳಲ್ಲಿ ನಾನು ಕೆಲವೊಂದು ಕಾಲ್ಸ್ಗಳನ್ನ ಮಾರ್ಕ್ ಮಾಡಿದ್ದೀನಿ. ಯಾಕೆಂತೇಳಿದ್ರೆ ಕೆಲವೊಂದು ನಿಜವಾಗ್ಲೂ ನಾನು ಮರ್ತ್ಬಿಡ್ತೀನಿ. ಯಾಕೆಂದರೆ ಒಂದು ಕಾಲ್ ಬಂದ ತಕ್ಷಣ ಇನ್ನೊಂದು ಕಾಲ್ಗೆ ಅದನ್ನ ಅವರೊಂದು ಸ್ಟೋರಿನ ಮರ್ತ್ಬಿಡ್ತೀನಿ. ಯಾಕೆಂದರೆ ಇನ್ನೊಬ್ಬರು ಸ್ಟೋರಿ ಕೇಳಿಸ್ಕೋಬೇಕು ಅಂದರೆ ಇನ್ನೊಂದು ಸ್ಟೋರಿ ನನ್ನ ತಲೆಗಿತ್ತು ಅಂದರೆ ನಾನು ಬ್ಲ್ಯಾಕ್ ಆಗಿಬಿಡ್ತೀನಿ. ಸೊ ಒಂದು ದಿನಕ್ಕೆ 10 ಜನ 8 ಜನ ಕಾಲ್ ಮಾಡ್ತೀರಾ, ನಾನು ಬ್ಲ್ಯಾಕ್ ಮಾಡ್ಕೊಳಕ್ಕಾಗಲ್ಲ. ಬಟ್ ನನಗೆ ನಾನು ತುಂಬ ಈ ಒಂದು ಆಳವಾಗಿ ತೊಗೊಂಡೋಗುವಂಥ ಒಂದು ಕೆಲವೊಂದು ಸ್ಟೋರಿಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಏನಪ್ಪ ಈ ಒಂದು ಸ್ಟೋರೀಸ್ಗಳಲ್ಲಿ ಒಂದು ಮೇನ್ ಇದೇನಪ್ಪ ಅಂದರೆ ಇನ್ಸ್ಟಾಗ್ರಾಮ್ ಪ್ರೀತಿ.
ಒಬ್ಬರು ಏನಪ್ಪ ಅಂತೇಳಿದರೆ, ಇನ್ಸ್ಟಾಗ್ರಾಮ್ನಲ್ಲಿ ತುಂಬ ರೀಲ್ಸ್ ಮಾಡ್ತಿದ್ರು. ರೀಲ್ಸ್ ಮಾಡಿಕೊಂಡು ಅವರ ಒಂದು ಗಂಡ ಮಗು ಜೊತೆಗೆ ನೆಮ್ಮದಿಯಾಗಿರುವಂಥ ಒಂದು ಕುಟುಂಬ. ಸೊ ಈ ಕುಟುಂಬದಲ್ಲಿ ಏನಪ್ಪ ಅಂತೇಳಿದ್ರೆ, ಇನ್ಸ್ಟಾಗ್ರಾಮ್ನಲ್ಲಿ ತುಂಬ ಜನ ರೀಲ್ಸ್ ಮಾಡ್ತಾರಲ್ಲ, ಅದೇ ರೀತಿ ಅವರು ರೀಲ್ಸ್ ಮಾಡ್ತಿದ್ರು. ಅದಕ್ಕೆ ಒಳ್ಳೆಯ ಕಮೆಂಟ್ಸು, ಒಳ್ಳೆ ಇದು ಬರ್ತಿತ್ತು. ಅದರಲ್ಲಿ ಒಬ್ಬರ ಮೇಲೆ ತುಂಬ ಮೆಸೇಜು ಕಮೆಂಟ್ಸ್ಗಳು ಸ್ಟಾರ್ಟ್ ಆಗ್ತಾ ಹೋಗ್ತು ಇಬ್ಬರಲ್ಲೂ. ಆಕೆ ಏನು ಮಾಡ್ತಾಳೆ, ಅವರು ಮತ್ತು ಆಕೆ ಮತ್ತು ಇನ್ಸ್ಟಾಗ್ರಾಮಲ್ಲಿರುವಂಥ ಒಬ್ಬ ಪ್ರೇಯಸಿಯ ಜೊತೆ ಲವ್ ಆಗ್ತಾ ಹೋಗುತ್ತೆ. ಲವ್ ಆಗ್ತಾ ಹೋದಾಗ ಆ ಪ್ರೀತಿ ಏನಪ್ಪ ಅಂತ ಹೇಳಿದ್ರೆ ತುಂಬ ಆಳವಾಗಿ ಹೋಗುತ್ತೆ. ಇದು ಹುಡುಗ, ಹುಡುಗಿ ಅಲ್ಲ, ಹುಡುಗ. ಯಾಕಂತ ಹೇಳಿದ್ರೆ ಇನ್ಸ್ಟಾಗ್ರಾಮ್ನಲ್ಲಿ ಪ್ರೀತಿ ಆಯಿತು ಹುಡುಗಿ ಮೇಲೆ. ಆ ಹುಡುಗನಿಗೆ ಮದುವೆ ಆಗಿ ಮಕ್ಕಳಿದ್ದಾರೆ. ಸೊ ಅವನೇನು ಮಾಡ್ತಾನೆ, ಅವನು ಅವಳು ಒಂದು ಪ್ರೀತಿಯನ್ನು ನಂಬಿ ಏನು ಮಾಡ್ತಾನೆ, ಕೊನೆಗೆ ಅವರ ಹೆಂಡತಿ ಮಕ್ಕಳನ್ನ ಬಿಟ್ಟು ಬಂದುಬಿಡು, ನನ್ನ ಜೊತೆ ಇರು, ಹಾಗೆ ಹೀಗೆ ಅಂತ ಹೇಳಿದಾಗ ಅವನೇನು ಮಾಡ್ತಾನೆ, ಅವ್ರನ್ನ ಬಿಟ್ಟು ಇವನು ಅವು ಒಂದು ಹುಡುಗಿಯ ಮಾತನ್ನ ಕೇಳಿಕೊಂಡು ಆ ಹುಡುಗಿ ಹಿಂದೆ ಹೊರಟೋಗ್ತಾನೆ. ಸೊ ಹಿಂದೆ ಹೋಗಿ ಒಂದು 2 ತಿಂಗಳು ಕಳೆಯುತ್ತೆ. 1-2 ತಿಂಗಳು ಕಳೆದ ಮೇಲೆ ಏನು ಮಾಡ್ತಾರೆ, ತಿರ್ಗಾ ರಿಟರ್ನ್ ಊರಿಗೆ ಬಂದು ಅಲ್ಲಿರುವಂಥ ಆಸ್ತಿ ಗೀಸ್ತಿನೆಲ್ಲ ಮಾರಿ ಹೆಂಡತಿಗೆ ಅವನು ಡೈವರ್ಸ್ ಕೊಟ್ಟಿರಲ್ಲ, ಹೆಂಡತಿಯನ್ನು ಬಿಟ್ಟು ತಿರ್ಗಾ ಅವನು ಹುಡುಗಿ ಆ ಒಂದು ಇನ್ಸ್ಟಾಗ್ರಾಮ್ ಲವ್ವಲ್ಲಿದ್ದಲ್ಲ ಹುಡುಗಿ, ಅವರಿಂದನೇ ಓಡೋಗ್ತಾನೆ. ಸೊ ಅವನು ಹೋಗಿ ಏನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ದಿನ ಕಳೆಯುತ್ತೆ. ಒಂದು ಸ್ವಲ್ಪ ದಿನ ಕಳೆದ ಮೇಲೆ ಆ ಒಂದು ದುಡ್ಡೆಲ್ಲ ಅವನು ತಗೊಂಡೋಗಿದ್ದು ಇಲ್ಲಿಂದ ದುಡ್ಡು, ಒಡವೆ ಇವೆಲ್ಲ ಖಾಲಿ ಆಗ್ತಾ ಹೋಗುತ್ತೆ. ಖಾಲಿ ಆದಮೇಲೆ ಅಲ್ಲೇನು ಅಂದರೆ ಪ್ರೀತಿನೂ ಖಾಲಿ ಆಗ್ತಾ ಹೋಗುತ್ತೆ. ನಿಮ್ಗೆ ಅರ್ಥ ಆಗಿರಬೇಕು ಇದು ಏನು ಸ್ಟೋರಿ ಆಗ್ತಾ ಇದೆ ಅಂತ. ಇದು ನಿಜ ಫ್ರೆಂಡ್ಸ್. ಯಾಕೆಂದರೆ ನಾವು ಯಾವಾಗಲೂ ಹೆಣ್ಮಕ್ಳಿಗೆ ದೋಖ ಆಗುತ್ತೆ ಅಂತ ನಾವು ಅಂತೀವಿ, ಹಾಗೆಯೇ ಗಂಡು ಮಕ್ಳಿಗೂ ದೋಖ ಆಗುತ್ತೆ. ಯಾಕೆಂದರೆ ಇಲ್ಲಿ ಲವ್ ಅನ್ನೋಂಥದ್ದು ವ್ಯಾಪಾರ ವಸ್ತುಗಳಾಗ್ಬಿಟ್ಟಿದೆ ಅಲ್ವಾ? ಸೊ ಹಾಗೇನೆ ಏನಪ್ಪ ಅಂತ ಹೇಳಿದ್ರೆ ಅವನಿಗೆ ಅಲ್ಲಿ ಮೋಸ ಆಗುತ್ತೆ, ಅವನು ಹುಷಾರು ತಪ್ತಾನೆ, ತುಂಬ ಅನಾರೋಗ್ಯದಿಂದ ಬಳಲ್ತಾ ಇರ್ತಾನೆ, ಅವನನ್ನು ನೋಡ್ಕೊಳ್ಳೋ ಸ್ಥಿತಿಗತಿ ಇರಲ್ಲ. ಅಲ್ಲಿ ಹೋಗಿ 5 ವರ್ಷ ಕಳೆಯುತ್ತೆ. ಆದರೆ ತುಂಬ ಅವನ ಸ್ಥಿತಿ ಚಿಂತಾಜನಕವಾಗುತ್ತೆ. ಅವನನ್ನು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದಂಥ ಆಕೆ ಅವನ್ನ ಬಿಟ್ಟು ಅಲ್ಲಿಂದ ಅವಳ ಪಾಡ್ಗೆ ಅವಳು ಎಸ್ಕೇಪ್ ಆಗಿಬಿಟ್ಟಿರ್ತಾಳೆ.
ಅವನ ಪರಿಸ್ಥಿತಿನ ಅಲ್ಲಿ ನೋಡೋಕ್ಕಾಗದೆ ಏನು ಮಾಡ್ತಾರೆ ಅವರು, ಮೆಡಿಷನ್ನು ಕಟ್ತೇನೆ, ಹಾಸ್ಪಿಟ್ಲು ಬಿಲ್ಲು ಕಟ್ಟದೇ ಇದ್ದಾಗ ಅವನನ್ನು ತಗೊಬಂದು ಪಾರ್ಕಲ್ಲಿ ಬಿಟ್ಟು ಹೋಗ್ಬಿಡ್ತಾರೆ ಹಾಸ್ಪಿಟ್ಲ್ನವರು. ಯಾಕೆಂದರೆ ಯಾರೂ ಅಲ್ಲಿ ಬಿಲ್ ಪೇ ಮಾಡಲಿಲ್ಲ ಮತ್ತು ಇದು ಮಾಡಲಿಲ್ಲ ಅಂದರೆ ಅವ್ರು ಎಷ್ಟು ದಿನ ಅಂತ ಇಟ್ಕೊತಾರೆ? ಮಾನವೀಯತೆ ಇರೋರು ಸ್ವಲ್ಪ ಗೌರ್ಮೆಂಟ್ ಹಾಸ್ಪಿಟ್ಲಿಗೂ ಇಲ್ಲ ಏನಕ್ಕೂ ಒಂದು ಇದು ಮಾಡ್ತಾರೆ. ಪ್ರೈವೇಟಲ್ಲಿ ನಾವು ಬಿಲ್ ಕಟ್ಟಿಲ್ಲ ಅಂದರೆ ಅವ್ರು ಇರಿಸ್ಕೊಳ್ಳಲ್ಲ, ನಿಮಗೆ ಗೊತ್ತಲ್ವಾ? ಸೊ ಈ ಥರ ಒಂದು ಪರಿಸ್ಥಿತಿ ಬಂದಾಗ ಏನು ಮಾಡ್ತಾನೆ, ಅಲ್ಲಿಂದ ಅವನ ಪಾರ್ಕಲ್ಲಿ ಬಂದು ಪಾರ್ಕಲ್ಲಿ ಬಿದ್ದಾಗ ಅವನ ಒಂದು ಪರಿಸ್ಥಿತಿ ಚಿಂತಾಜನಕವಾಗುತ್ತೆ. ಅವನಿಗೆ ಶುಗರ್ ಜಾಸ್ತಿಯಾಗಿ ಕಾಲು ಗ್ಯಾಂಗ್ರೀನ್ ಆಗಿರುತ್ತೆ, ಕಾಲಲ್ಲಿ ಹೋಲಾಗಿ ಗ್ಯಾಂಗ್ರೀನ್ ಆಗಿರುತ್ತೆ. ಸೊ ಟ್ರೀಟ್ಮೆಂಟ್ ಇಲ್ಲ, ಟ್ರೀಟ್ಮೆಂಟ್ ತೊಗೊಳಕ್ಕೆ ದುಡ್ಡಿಲ್ಲ, ಟ್ರೀಟ್ಮೆಂಟ್ ತೊಗೊಳ್ಳೋದು ಯಾವ ರೀತಿ ಅಂತನೂ ಅಲ್ಲಿ ಅವ್ರಿಗೆ ಗೊತ್ತಿದ್ರೂ ಇದಿಲ್ಲ. ಕೊನೆಗೆ ಅವನ ಪರಿಸ್ಥಿತಿ ಏನಾಗುತ್ತೆ ಅಂತ ಹೇಳಿದ್ರೆ, ಅವನು ಒಂದು ಭಿಕ್ಷೆ ಬೇಡುವಂಥ ಪರಿಸ್ಥಿತಿ ಅವನು ತಲುಪ್ತಾನೆ. ಒಂದೊಂದು ಟೈಮ್ ಊಟಕ್ಕೂ ಪರದಾಡುವಂಥ ಪರಿಸ್ಥಿತಿ ತಲುಪ್ತಾನೆ. ಕೊನೆಯ ಮೂಮೆಂಟ್ನಲ್ಲಿ ಅವನು ಒಂದು ಭಿಕ್ಷೆ ಬೇಡ್ತಾ ಕೂತಿರ್ತಾನೆ ಒಂದು ಪ್ಲಾಟ್ಫಾರ್ಮಲ್ಲಿ, ಬೆಂಗಳೂರು ಪ್ಲಾಟ್ಫಾರ್ಮ್ ಅದು. ಸೊ ಅಂತೆ ಮಾಡ್ತಾ ಇದ್ದಾಗ ಅಲ್ಲಿಗೆ ಒಂದು ಬಂದಂಥ ಒಂದು ಬಂದು ಒಂದು 10 ರೂಪಾಯಿ ಹಾಕ್ತಾಳೆ. ಆ ಹಾಕಿದವಳೆ ಅವನ ಹೆಂಡ್ತಿ ಆಗಿರ್ತಾಳೆ. ಆದರೆ ಆಕೆ ಏನು ಅಂತ ಹೇಳಿದ್ರೆ ಅವನನ್ನು ಗುರ್ತಿಸಲ್ಲ, ಗುರ್ತಿಸದೆ ಹೊರ್ಟೋಗ್ಬಿಡ್ತಾಳೆ. ಸೊ ಆ ಒಂದು ಗುರ್ತಿಸದೆ ಹೋದಾಗ ಅವನ ಪರಿಸ್ಥಿತಿ ತುಂಬ ಒಂಥರ ಇದಾದಾಗಿರುತ್ತೆ. ಈ ವಿಷಯನ ಅವನು ನನ್ನನ್ನು ಕಾಲ್ ಮಾಡಿ, ಅಮ್ಮ ಈ ಥರ ನನ್ನ ಪರಿಸ್ಥಿತಿ ಆಯಿತು, ನನ್ನ ಒಂದು ಯಾಕಂತ ಹೇಳಿದ್ರೆ ನಾನು ಮಾಡಿದ ಕರ್ಮ ನನ್ನನ್ನೇ ಹೇಗೆ ಕಾಡ್ತು, ನನ್ನ ಕರ್ಮ ನನಗೆ ಹೆಂಗೆ ರಿಟರ್ನ್ ಆಯಿತು, ಕರ್ಮ is back ಅಂತ ಹೇಳ್ತಾರೆ. ಈಗಿನ ಕಾಲದಲ್ಲಿ ಕರ್ಮ ನಾವು ಮಾಡಿದರೆ ಈ ಜನ್ಮದಲ್ಲಿ ಇಲ್ಲೇ ತೋರಿಸ್ತಾ ಇದೆ. ಯಾಕಂದರೆ ಹಿಂದಿನದಲ್ಲಿ ಏನಂದರೆ ಮುಂದಿನ ಜನ್ಮದಲ್ಲಿ ತೋರಿಸ್ತಾರೆ ಅಂತಿದ್ರು. ಈಗ ಹಂಗಲ್ಲ, ನಾವು ಕರ್ಮ ಮಾಡಿದ್ರೆ ನಮಗೆ ಬ್ಯಾಕ್ ಆಗಿ ಬಂದಿದೆ. ಇದು ಒಂದು ಇನ್ಸ್ಟಾಗ್ರಾಮ್ನಲ್ಲಿ ಒಂದು ಹುಡುಗನಿಗೆ ಆದಂಥ ಮೋಸ. ಕೆಲವರು ಹುಡುಗರುಗಳು ರೀಲ್ಸ್ ಮಾಡ್ತಿರ್ತಾರೆ, ನೋಡಿರ್ತೀರಲ್ವ? ಸೊ ಹುಡುಗರಲ್ಲಿ ಇನ್ನೂ ಈ ಥರ ಒಂದು ಪ್ರೀತಿಯ ಇದು ಮಾಡಿ ಮೋಸ ಆಗಿದೆ. ಸೊ ಈ ಸ್ಟೋರಿಯಿಂದ ನಿಮ್ಗೆ ಹೆಂಗೆ ಕಲಿಸ್ಕೆ ಸಿಗುತ್ತೋ, ಏನು ನೀವು ಕಲ್ತ್ರಿ ಅಂತ ನನಗೆ ಕಮೆಂಟ್ ಹಾಕಿ. ಎರಡನೇ ಸ್ಟೋರಿಗೆ ಹೋಗೋಣ, ಯಾಕಂದರೆ ಮೊದಲನೇ ಸ್ಟೋರಿ ನಿಮ್ಗೆ ಅರ್ಥ ಆಗಿದೆ ಏನಂದರೆ ಇನ್ಸ್ಟಾಗ್ರಾಮ್ ಲವ್ ಸ್ಟೋರಿಲಿ ಮೋಸ, ಇದರ ಜೊತೆಯಲ್ಲಿ ಅವನು ಪಾಡಿದಂಥ ಪಟ್ಟು. ನಾನು ಫಿಲ್ಮ್ ಸ್ಟೋರಿ ಹೇಳ್ದಂಗೆ ಇತ್ತು ಅಲ್ವಾ? ಸೊ ಆದರೆ ಇದು ಫಿಲಮ್ ಸ್ಟೋರಿ ಅಲ್ಲ, ನಿಜ ಜೀವನದಲ್ಲಿ ನಡೆದಂಥ ಒಂದು ಸ್ಟೋರಿ. ಸೊ ಇದರಿಂದ ನೀವು ಎಚ್ಚೆತ್ಕೋಬೇಕು. Instagram is not a life.
ಬಟ್ ಅದು ಒಂದು ಮನೋರಂಜನೆ ಕಾರ್ಯಕ್ರಮ, ನಾವು ಜಸ್ಟ್ ಮನೋರಂಜನೆ ಮಾಡಬೇಕು. ಅದರಲ್ಲಿ ಬರೋರೆಲ್ಲ ಒಳ್ಳೆಯವರೇ ಅಲ್ಲ, ಕೆಟ್ಟವರು ಅಲ್ಲ. ಅಲ್ಲಿ ಬಂದವರು ಯಾರು ಒಳ್ಳೆಯವ್ರು ಇರ್ತಾರೋ ಕೆಟ್ಟವ್ರು ಇರ್ತಾರೋ ನಮ್ಗೆ ಅದು ಬೇಡ. ನಮ್ಮ ಫ್ಯಾಮಿಲಿ, ನನ್ನ ಹೆಂಡತಿ ಮಕ್ಕಳು ಆಗಲಿ, ನನ್ನ ಫ್ಯಾಮಿಲಿ, ನನ್ನ ಗಂಡ ಮಕ್ಕಳಾಗಲಿ, ನಾವು ಅದ್ರ ಕಡೆ ಗಮನ ಕೊಡಬೇಕು. ಇದು ಎಲ್ಲ ಒಂದು ಗೃಹಿಣಿ ಆಗಲಿ ಒಂದು ಪುರುಷನಾಗಲಿ ಕಲ್ತ್ಕೋಬೇಕು. ಎರಡನೇ ಒಂದು ಸ್ಟೋರಿಗೆ ಹೋಗೋಣ. ಎರಡನೇ ಒಂದು ಸ್ಟೋರಿಲಿ ಏನಪ್ಪ ಅಂದರೆ, ಚಿಕ್ಕ ವಯಸ್ಸಿನಲ್ಲೇ ಮದುವೆಯಾದ ಪುಟ್ಟ ಮೊಮ್ಮಗಳು. ಏನಂತ ಹೇಳಿದ್ರೆ, ಒಬ್ಳು ಮೊಮ್ಮಗಳಿಗೆ ಏನಪ್ಪ ಅಂದರೆ, ಅವರಿಗೆ ತಂದೆ ಇರಲ್ಲ, ತಂದೆ ಇಲ್ಲದೆ ತಂದೆ ತಾಯಿ ಇಬ್ಬರೂ ಇರಲ್ಲ. ಆ ಟೈಮ್ನಲ್ಲಿ ಅಜ್ಜಿ ತಾತ ಏನು ಮಾಡ್ತಾರೆ, ಅವರು ಏನೋ ಹೆಚ್ಚು ಕಮ್ಮಿ ಆಗ್ತೀವೇನೋ ಅನ್ನೋ ಒಂದು ಕಾರಣಕ್ಕೆ ಏನು ಮಾಡ್ತಾರೆ, ತಮ್ಮ ರಿಲೇಷನಲ್ಲೇ ಇದ್ದಂಥ ಒಂದು ಹುಡುಗನಿಗೆ, ಅಂದರೆ ಒಂದು ಹುಡುಗನಿಗೆ ತನ್ನ ಮೊಮ್ಮಗಳು 17 ವರ್ಷದ ಮೊಮ್ಮಗಳನ್ನು ಕೊಟ್ಟು ಮದುವೆ ಮಾಡಿಬಿಡ್ತಾರೆ. ಯಾರಿಗೆ? ಒಂದು ರಿಲೇಷನಲ್ಲಿರುವಂಥ ಒಂದು 31 ವರ್ಷದ ಹುಡುಗನಿಗೆ ಕೊಟ್ಟು ಮದುವೆ ಮಾಡ್ತಾರೆ. ಸ್ಟಾರ್ಟಿಂಗಲ್ಲೆಲ್ಲ ಚೆನ್ನಾಗೇ ಇರುತ್ತೆ. ಅವ್ರಿಗೆ ಒಂದು ವರ್ಷ 2 ವರ್ಷ ಕಳೆದಂತೆ ಒಂದು ಮಗುನೂ ಆಗುತ್ತೆ. ಸೊ ಅವ್ರ ಲೈಫಲ್ಲಿ ಚೆನ್ನಾಗೇ ಇರುತ್ತೆ. ಚೆನ್ನಾಗಿದ್ದಂಥ ಲೈಫ್ನಲ್ಲಿ ಅವರಲ್ಲಿ ಕೆಲವೊಂದು ಕೊರತೆಗಳು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಕಾರಣ ಇಷ್ಟೇ, ಏನಂತ ಹೇಳಿದ್ರೆ, ಅವರಲ್ಲಿ ಏನು ಗ್ಯಾಪ್ ಆಗಿರ್ಬೋದು ಯೋಚನೆ ಮಾಡಿ. ಅವರಲ್ಲಿ ಏಜಿನ ಗ್ಯಾಪ್ ಆಗಿದೆ ಅನ್ನೋದು ಅವರಿಬ್ಬರ ವಾದ. ಯಾಕೆಂದರೆ age is not a matter in life, ಇದೆಲ್ಲರೂ ತಿಳ್ಕೊಬೇಕಷ್ಟೆ. ಸೊ ಇಲ್ಲಿ ಏಜ್ ಗ್ಯಾಪ್ ಆಗಿರೋದು ಹುಡುಗ ಹುಡುಗಿಗೂ ಏನೂ ಅನ್ನಿಸ್ತಾ ಇಲ್ಲ. ಅವ್ರ ಗಂಡ ಹೆಂಡ್ತಿರಾಗಿ ಖುಷಿಯಾಗೇ ಇದ್ದಾರೆ, ನೆಮ್ಮದಿಯಾಗಿ ಜೀವನ ನಡೆಸ್ತಾ ಇದ್ದಾರೆ. ಅವ್ರ ಲೈಫಲ್ಲಿ ಅವರಿಬ್ಬರು ಹ್ಯಾಪಿಯಾಗಿಯೇ ಇದ್ದಾರೆ. ಬಟ್ ಇಲ್ಲಿ ಬಂದಂಥ ಮ್ಯಾಟ್ರ್ ಏನು ಅಂತ ಹೇಳಿದ್ರೆ, ಕೆಲವೊಂದು ಫ್ರೆಂಡ್ಸ್ಗಳು, ಕೆಲವೊಂದು ಇವಾಗ ಹುಡುಗಿ ಫ್ರೆಂಡ್ಸ್ಗಳು ಆಗಿರಲಿ ಅವರು, ಇಲ್ಲ ಅಂದರೆ ನಮ್ಮ ಒಂದು ಅಕ್ಕಪಕ್ಕದ ಮನೆಯವರಾಗಿರಲಿ, ನಮಗೆ ಕೆಲವೊಂದು ವಿಷಯಗಳನ್ನ ಹೇಳ್ತಾ ಇದ್ದಾಗ ನಾವು ಅದನ್ನು ಈ ಕಿವಿಲಿ ಕೇಳಬೇಕು, ಈ ಕಿವಿಲಿ ಬಿಟ್ಬಿಡಬೇಕು. ಸಂಸಾರ ಅನ್ನುವಂಥದ್ದು ಒಂದು ಇದಾಗಿರುತ್ತೆ. ಸೊ ಆ ಟೈಮ್ನಲ್ಲಿ ನಾವೇನು ಮಾಡಿಬಿಡ್ತೀವಿ, ಮಂಕು ಕವಿದಂತೆ ನಮಗೇನಪ್ಪ ಅಂದರೆ, ನಮ್ಗೆ ಯಾರಾದ್ರೂ ಅಯ್ಯೋ ಪಾಪ ಈ ಹುಡುಗಿ ನೋಡಿದ್ರೆ ಇಷ್ಟು ಚಿಕ್ಕ ವಯಸ್ಸು, ಆ ಹುಡುಗ ನೋಡಿದ್ರೆ ಅಷ್ಟು ವಯಸ್ಸಾಗೈತೆ, ಅವನು ಈ ಹುಡುಗಿ ಜೊತೆಗೆ ಹಿಂಗೆ ಸಂಸಾರ ಮಾಡ್ತಾನೋ, ಪಾಪ ಈ ಹುಡುಗಿ ಜೀವನನೇ ಹಾಳಾಗೋಯ್ತು ಅಂತ ನಮ್ಮ ಮುಂದೆ ಹೇಳ್ತಾರೆ ಅಂದಾಗ, ಅವರು ನಮ್ಮ ಮೇಲಿರೋ ಅನುಕಂಪಕ್ಕಲ್ಲ. ಆ ಥರ ಹೇಳಿದಾಗ ಆ ಹುಡುಗಿ ಏನು ಮಾಡ್ತಾಳೆ, ಆ ಹುಡುಗಿ ಮನಸ್ಸು ಕೆಡಿಸ್ಕೊಂಡು ಏನು ಮಾಡ್ತಾಳೆ, ನನ್ನ ಲೈಫ್ ಏನು ಇಷ್ಟ, ನಾನು ಬೇರೆ ಏನಾದರೂ ಇದು ಮಾಡಬೇಕಾ ಅನ್ನೋದನ್ನು ಇಟ್ಕೊಂಡು ಆ ಹುಡುಗಿ ಒಂದು ಕಾಲ್ ಮಾಡ್ತಾಳೆ, ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ತಾಳೆ.
ಅಮ್ಮ ನನಗೆ ಏನಪ್ಪ ಅಂತ ಹೇಳಿದ್ರೆ, ನನಗೆ ಏಜ್ ಬಂದು 17 ವರ್ಷ, ನನಗೆ ಚಿಕ್ಕ ವಯಸ್ಸಿನಲ್ಲೇ ಮದುವೆ ಮಾಡಿಬಿಟ್ರು, ನನಗೆ ಮೋಸ ಮಾಡಿ ಮದುವೆ ಮಾಡಿಬಿಟ್ಟವ್ರು ನೋಡಿ ಅಮ್ಮ, ನನಗೆ 31 ವರ್ಷದ ಹುಡುಗನ್ನ ಕೊಟ್ಟು ಮದುವೆ ಮಾಡಿಬಿಟ್ರು. ನಿಮ್ಮ ಜೀವನ ಹೆಂಗಿದೆಯಮ್ಮ? ನನ್ನ ಜೀವನ ಚೆನ್ನಾಗಿದೆ ಅಮ್ಮ, ಖುಷಿಯಾಗಿದ್ದೀನಿ, ಏನಿಲ್ಲ, ಮನೆ ಕಡೆನೂ ಇದಾಗಿದೆ. ಬಟ್ ಏನಂದರೆ ನಮ್ಮಿಬ್ಬರದು ಏಜ್ ಬಾರಲ್ವಮ್ಮ, ನಾವು ಅವ್ರದ್ದು ಏಜ್ ಜಾಸ್ತಿ ಇದೆ, ನನ್ನ ಏಜು ಕಡಿಮೆ ಇದೆ, ನಾನು ಅವರು ಸಂಸಾರ ಮಾಡೋದಕ್ಕಾಗುತ್ತವ? ಏಕೆಂದರೆ ಎಷ್ಟು ವರ್ಷ ಆಯ್ತಮ್ಮ ಮದುವೆಯಾಗಿ? 2-3 ವರ್ಷ ಆಗಿದೆ ಅಮ್ಮ, ಮಗು ಇದೆ ಅಮ್ಮ. ಆದರೆ ಈ ಕ್ವಶನ್ನು ಪಾಪ ಹುಡುಗಿದಲ್ಲ, ಅಕ್ಕಪಕ್ಕದವ್ರದ್ದು, ಅಕ್ಕಪಕ್ಕದರ ಸಮಸ್ಯೆ, ಅವರ ಒಂದು ಫ್ರೆಂಡ್ಸ್ಗಳು ನಮಗೆ ಇರುವಂಥ, ಹುಡುಗಿಗಿರುವಂಥ ಫ್ರೆಂಡ್ಸ್ಗಳು ಹೇಳುವಂಥ ಸಮಸ್ಯೆ, ಆ ಹುಡುಗಿ ಸಮಸ್ಯೆ ಇಲ್ಲ. ನಾನು ಆ ಹುಡುಗಿನ 1 ಗಂಟೆ ಟೈಮ್ ಕುತ್ಕೊಂಡು ಮಾತಾಡಿದ್ದೀನಿ, ಅಂದರೆ ಇಂಟ್ರ್ಯಾಕ್ಷನ್ ಫೋನಲ್ಲಿ. ಏನಂತ ಹೇಳಿದ್ರೆ, ನೋಡಮ್ಮ, ನಮಗೇನಂತ ಹೇಳಿದ್ರೆ ನಾವು ಹೇಳೋದಿಷ್ಟೇ, ಎಲ್ಲ ಹೆಣ್ಮಕ್ಳಿಗೆ ಹೇಳೋದಿಷ್ಟೇ, ಏನಂದರೆ ಈ ಥರ ಒಂದು ಮ್ಯಾಟ್ರ್ ಬಂದಾಗ ನಿಮಗೆ ಏಜ್ ಕಮ್ಮಿ ಆಗಿದೆ, ಹುಡುಗನಿಗೆ ಏಜ್ ಜಾಸ್ತಿ ಆಗಿದೆ, 10 ವರ್ಷ ಗ್ಯಾಪ್ ಬಂದಿದೆ ಅಂತ ಹೇಳಿದ್ರೆ ನಿಮಗೆ ಅಲ್ಲಿ ಪ್ರೀತಿ ಇದೆಯಾ? ಮದುವೆಯಲ್ಲಿ ಏಜ್ ಮ್ಯಾಟ್ರ್ ಆಗಲ್ಲ, ಪ್ರೀತಿ ಇದೆಯಾ? ನಿಮ್ಮನ್ನು ಅವ್ರು ಚೆನ್ನಾಗಿ ನೋಡ್ಕೋತವ್ರಾ? ನಿಮಗೆ ಯಾವುದೇ ರೀತಿಯಾದಂಥ ಕೊರತೆ ಇಲ್ವಾ? ನಿಮ್ಮನ್ನು ಅವರು ಖುಷಿಯಾಗಿಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರಲ್ವಾ? ನಿಮ್ಮ ಜೀವನಕ್ಕೆ ಅವರು ಏನಾದ್ರೂ ತೊಂದರೆ ಏನಾದರೂ ಮಾಡ್ತಾ ಇದ್ದಾರಾ? ಏನೂ ಇಲ್ಲ ಅಂದಾಗ ಇಲ್ಲಿ ಯಾವುದೇ ಏಜಿನ ಇಶ್ಯೂಸೇ ಬರಲ್ಲಮ್ಮ. 18 ವರ್ಷದ ಹುಡುಗನಿಗೆ 45-50 ವರ್ಷದ ಹುಡುಗಿ ಮೇಲೆ, ಆಂಟಿ ಮೇಲೆ ಅವನು ಕ್ರಶ್ ಆಗಿ ಮದುವೆ ಆಗ್ಬೋದು ಅವನು. ಅದು ತಪ್ಪು ಅಂತ ನಾವು ಹೇಳೋಕ್ಕಾಗಲ್ಲ, ಎಷ್ಟೋ ಕಡೆ ಆಗಿದೆ. 18 ವರ್ಷದ ಹುಡುಗಿ ಮೇಲೆ 60 ವರ್ಷದ ಮುದ್ಕ ಲವ್ ಮಾಡಿ ಮದುವೆ ಆಗಿರೋದು ಇದೆ ನಿದರ್ಶನ. ತಪ್ಪು ಅಂತ ನಾವು ಹೇಳ್ಕೊಬೋದು, ಬಟ್ ಏನಂತ ಹೇಳಿದ್ರೆ ಅವರ ಮನಸ್ಥಿತಿ ಹೇಗಿದೆಯೋ ಇನ್ನು ತಪ್ಪು ಅಂತ ಹೇಳೋಕ್ಕೆ ಆಗಲ್ಲ ಅಲ್ವಾ? ಸೊ ನಮ್ಮನ್ನು ನಾವಿಲ್ಲಿ ನಮ್ಮನ್ನು ಚೆನ್ನಾಗಿ ನೋಡ್ಕೋತಾ ಇದ್ದಾರೆ ಅಂತ ಹೇಳಿದಾಗ ಇಲ್ಲಿ ಏಜು ಮ್ಯಾಟ್ರ್ ಆಗಲ್ಲ. ನಿಮ್ಮ ಜೀವನದಲ್ಲಿ ತೊಂದರೆ ಆಗ್ತಾಯಿದೆ, ನನ್ನ ಕೈಲಿ ಆಗ್ತಾಯಿಲ್ಲ ಅಂದಾಗ ನೀವು ಖಂಡಿತವಾಗ್ಲೂ ನೀವು ಅದನ್ನು ಅಪೋಸ್ ಮಾಡ್ಬೋದು. ಇದು ಒಂದು ಕಲಿಕೆಯ ಪಾಠ. ಯಾಕಂದರೆ ನಾನು ಹೇಳೋದಿಷ್ಟೇ, ಚಿಕ್ಕ ವಯಸ್ಸಲ್ಲಿ ಮದುವೆ ಆಯಿತು ಅಂದ್ಬಿಟ್ಟು ಯಾರೋ ಏನೋ ಅಂದರು, ನಮ್ಮ ಸಂಬಂಧಿಕರಂದರು, ನಮ್ಮ ರಿಲೇಷನ್ ಅಂದರು, ನಮ್ಮ ಫ್ರೆಂಡ್ಸ್ ಅಂದರು, ಹಾಗೆ ಹಿಂಗೆ ಅಂತ ಹೇಳ್ಬಿಟ್ಟು ನಮ್ಮ ಮನಸ್ಸನ್ನ ಹಾಳು ಮಾಡಿಕೊಂಡು ನಾವೇನು ಮಾಡ್ತೀವಿ, ಇನ್ನೊಂದು ಹುಡುಗನ ಮೇಲೆ ಪ್ರೇಮಾನ್ಸ್ಕೊನವಾಗಿ ಅವನ ಜೊತೆಗಿಂದ ನಾವೇನಾದರೂ ತಪ್ಪು ಹೆಜ್ಜೆ ಇಟ್ಟುಬಿಟ್ರೆ ನಮ್ಮ ಲೈಫಿನಲ್ಲಿ ನಾವೇ ಕಲ್ಲೆ ತಕ್ಕೊಂಡಂಗಾಗುತ್ತೆ.
ಖಂಡಿತವಾಗ್ಲೂ ಲೈಫಲ್ಲಿ ನಮ್ಗೆ ಎಲ್ಲಿ ಸುಖ ಇದೆ, ಎಲ್ಲಿ ನೆಮ್ಮದಿ ಇದೆ, ಎಲ್ಲಿ ನನಗೆ ಒಂದು ರೆಸ್ಪೆಕ್ಟ್ ಇದೆ, ನಾವು ಅಲ್ಲಿರೋಕ್ಕೆ ಪ್ರಯತ್ನ ಪಡಿ. ತುಂಬ ಒಳ್ಳೆಯಾದಂಥ ಜೀವನ ನಿಮ್ಮದಾಗುತ್ತೆ. ಇದು ನನ್ನ ಒಂದು ಅನಿಸಿಕೆ ಅಷ್ಟೆ, ಓಕೆನಾ? ಇದರಲ್ಲಿ ನಿಮ್ಗೇನು ಅನಿಸ್ತು ಏನು ಕಮೆಂಟಲ್ಲಿ ಹಾಕಿ. ಎರಡನೇ ಒಂದು ಸ್ಟೋರಿ. ಮೂರನೇ ಸ್ಟೋರಿ, ಸಂಬಂಧಿಕರ ಮಾತಿಗೆ ಬೆಲೆ ಕೊಟ್ಟು ಬಲಿಯಾದ ಜೀವನ. ಈ ಒಂದು ಸ್ಟೋರಿ ನಿಮಗೆ ಅರ್ಥ ಆಗುತ್ತೆ. ಏನಂತ ಹೇಳಿದ್ರೆ, ಈ ಸ್ಟೋರಿಯಲ್ಲಿ ಏನಪ್ಪ ಅಂದರೆ ಮೇನಾಗಿ ಒಬ್ಬಳು ಏನಂತ ಹೇಳಿದ್ರೆ ತುಂಬ ಪ್ರೀತಿಸಿದಂತಹ ಹುಡುಗ, ತುಂಬ ಪ್ರೀತಿ ಮಾಡಿ ತುಂಬ ಇದು ಮಾಡಿ ಇಬ್ಬರೂ ಗಂಡ ಹೆಂಡ್ತಿರಿಬ್ರು ಅನ್ಯೋನ್ಯವಾಗಿರ್ತಾರೆ. ಒಂದು ಬಾಡಿಗೆ ಮನೆ ತೊಗೊಂಡು, ಬೆಂಗಳೂರು ನಿವಾಸಿಗಳು ಒಂದು ಬಾಡಿಗೆ ಮನೆ ತೊಗೊಂಡು ಅನ್ಯೋನ್ಯವಾಗಿರ್ತಾರೆ. ಇವರ ಅನ್ಯೋನ್ಯವಾಗಿದ್ದಂಥ ಇವರ ಒಂದು ಜೀವನದಲ್ಲಿ ತುಂಬ ಖುಷಿಯಾಗಿದ್ದು ಎಲ್ಲ ಇದು ಮಾಡ್ತಿರ್ತಾರೆ. ಇದರಲ್ಲಿ ಏನಪ್ಪ ಅಂದರೆ, ಕೆಲವೊಂದು ಫಂಕ್ಷನ್ಗಳು ಇದೆಲ್ಲ ಆದಾಗ ಹುಡುಗನ ಮನೆಯವರು ಹುಡುಗಿ ಮನೆಯವರು ಇವೆಲ್ಲ ಸೇರುವಂಥ ಒಂದು ಸಹಜ, ಆ ನೆಂಟರು ಇಷ್ಟರು ಅವರು ಇವರು ಎಲ್ಲ. ಸೊ ಆ ಸಮಯದಲ್ಲಿ ಕೆಲವೊಂದು ಕಿತಾಪತಿಗಳನ್ನ ಈ ನೆಂಟರುಗಳು ಮಾಡ್ತಾರೆ. ಅಯ್ಯೋ ಅವರು ಹಂಗೆ, ಅವ್ರು ಏನೂ ಮಾಡಿಸಿಲ್ಲ, ಪಾಪ ಹೆಣ್ಗೆ ಇದು ಮಾಡಿಬಿಟ್ರು, ಅದು ಮಾಡಿಬಿಟ್ರು, ಹಿಂಗೆ ಮೋಸ ಮಾಡಿಬಿಟ್ರು, ಬಟ್ ಅವ್ರ ಲೈಫಲ್ಲಿ ಚೆನ್ನಾಗೇ ಇದ್ದಾರೆ. ಸೊ ಈ ಥರ ಒಂದು ಹೇಳ್ಕೊಡುವಂಥ ಒಂದು ಸನ್ನಿವೇಶದಲ್ಲಿ ಹುಡುಗಿಯ ಮನಸ್ಸು ಚಂಚಲವಾಗಿ ಹುಡುಗಿ ಆ ಹುಡುಗನನ್ನು ಅಷ್ಟು ಪ್ರೀತಿಸಿ ಅಷ್ಟು ಜೊತೆಲೇ ಇದ್ದು, ಜೊತೆಲೇ ಲವ್ ಕಮ್ ಅರೇಂಜ್ ಮ್ಯಾರೇಜ್ ಅದು, ಜೊತೆಲೇ ಇದ್ದು ಎಲ್ಲ ಸರಿಯಾಗಿದ್ದಂಥ ಟೈಮ್ನಲ್ಲಿ ಅವರು ಫಂಕ್ಷನನ್ನು ಬಂದವರು ಅಂತ ರಿಲೇಷನ್ಗಳು ಮಾತು ಕೇಳಿಕೊಂಡು ಹುಡುಗಿ ಏನು ಮಾಡ್ತಾಳೆ, ಹುಡುಗನನ್ನು ಬಿಟ್ಟು ಆ ಬೆಂಗಳೂರನ್ನ ಬಿಟ್ಟು ತನ್ನ ಹಳ್ಳಿಯ ಕಡೆ ಮುಖ ಮಾಡಿ ಹೊರ್ಟೋಗ್ಬಿಡ್ತಾಳೆ. ಹೋಗಿ ಸರಿಸುಮಾರು 3 ವರ್ಷ ಕಳೆಯುತ್ತೆ, 3 ವರ್ಷ 4 ವರ್ಷ ಕಳೆಯುತ್ತೆ. ಕಳೆದಾಗ ಹುಡುಗಿ ಅವರೇ ಫೋನ್ ಮಾಡಲಿ, ಅವರೇ ಬಂದು ಕರ್ಕೊಂಡು ಹೋಗಲಿ ಒಂದು ಅಹಂ. ಅದಕ್ಕೆ ಕಾರಣ ಸಂಬಂಧಿಕರ ಒಂದು ಚಾಡಿ ಮಾತು. ಸಂಬಂಧಿಕರು ಹೇಳ್ತಿದ್ರಂತೆ, ಅವರೇ ಕಾಲ್ ಮಾಡಲಿ, ನಿನಗೇನು ಬಂದೈತೆ, ನೀನು ಇಷ್ಟೊಂದು ಚೆನ್ನಾಗಿದೆಯಾ, ನೀನು ಯಾಕೆ ಬಗ್ಬೇಕು ನೀನು, ಹಂಗೆ ಹಿಂಗೆ ಅಂತ ಹುಡುಗಿಯನ್ನು ಇದು ಮಾಡಿದ್ದಾರೆ. ಆದರೆ ಹುಡುಗ ಬೇರೆ ಮದುವೆನೂ ಆಗಿಲ್ಲ, ಬೇರೆ ಇದು ಆಗಿಲ್ಲ. ಅವನು ಫೋನ್ ಟ್ರೈ ಮಾಡವನೆ, ಬಟ್ ಹುಡುಗಿ ಮೊಬೈಲ್ ನಂಬರ್ ಚೇಂಜ್ ಆಗಿದೆ.
ಸೊ ಇದರಲ್ಲಿ ಯಾರ್ದು ತಪ್ಪು ಅಂತೀರ? ಈ ಥರ ಪರಿಸ್ಥಿತಿ ಮಾಡಿಕೊಂಡು ಹುಡುಗಿ ತವ್ರ ಮನೆಗೆ ಸೇರ್ಕೊತಾಳೆ. 3-4 ವರ್ಷ ಕಳೀತದೆ. ನನಗೆ ಒಂದು ದಿನ ಕಾಲ್ ಮಾಡಿ, ಅಮ್ಮ ನನಗೆ ಈ ಥರ, ಯಾಕಂದರೆ ನನ್ನ ಗಂಡನ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ತಾ ಇದೆ ಅಮ್ಮ, ನನ್ನ ಮನೇಲಿ ಬಿಡ್ತಾ ಇಲ್ಲ, ನನ್ನ ರಿಲೇಷನ್ಗಳೆಲ್ಲ ಬೇಡ ಬೇಡ ಅಂತವ್ರೆ, ನಮ್ಮ ಅಪ್ಪ ಅಮ್ಮನೂ ಅವ್ರ ಮಾತನ್ನೇ ಕೇಳಿಕೊಂಡು ನಮ್ಮನ್ನ ಬೇಡ ಅಂತ ಇದು ಮಾಡಿಸ್ತಾ ಇದ್ದಾರೆ. ಸೊ ಆದರೆ ನಾವು ಗಂಡ ಹೆಂಡ್ತಿ ಚೆನ್ನಾಗೇ ಇದ್ದೋ, ನಮಗೇನು ತೊಂದರೆನೂ ಇರಲಿಲ್ಲ, ನಾನು ಯಾಕೆ ಬಿಟ್ಬಿಟ್ಟು ಬಂದೆ ಅಂತ ನನಗೆ ಗೊತ್ತಿಲ್ಲ, ನನಗೆ ಅರ್ಥನೇ ಆಗ್ತಾಯಿಲ್ಲಮ್ಮ, ನನ್ನ ಪರಿಸ್ಥಿತಿ ಈ ಥರ ಇದೆ ಅಮ್ಮ, ನಾನು ಏನು ಮಾಡಲಿ? ನಾನು ಕೊಟ್ಟ ಸೊಲ್ಯೂಷನ್ ಏನು ಗೊತ್ತಾ? ಈ ಥರ ಒಂದು ಸಿಚುವೇಶನ್ ಆಯಿತು. 3-4 ವರ್ಷ ಬಿಟ್ಟು ಹೊರ್ಟೋಗ್ಬಿಟ್ರು. ಯಾಕಂದರೆ ಯಾರ ಮಾತು ಕೇಳಿದ್ರು ಅಂದರೆ ಸಂಬಂಧಿಕರು ಮಾತನ್ನ, ಚಾಡಿ ಮಾತನ್ನ ಕೇಳಿ ಪಾಪ ಹುಡುಗಿ ತವ್ರ ಮನೆಗೆ ಹೊರ್ಟೋಗುತ್ತೆ. ಅನ್ಯೋನ್ಯವಾಗಿ ಒಂದು ಪ್ರೀತಿಸಿ ಲವ್ ಕಮ್ ಅರೇಂಜ್ ಮ್ಯಾರೇಜ್ ಆಗಿ ಬೆಂಗಳೂರಲ್ಲಿ ವಾಸ ಮಾಡ್ತಿರುವಂಥ ಒಂದು ಕಪಲ್ಸ್ಗೆ ಆ ರಿಲೇಷನ್ನು ಪಾರ್ಟಿಗೆ ಬಂದು ಫಂಕ್ಷನ್ಗೆ ಬಂದು ಒಂದು ಫಂಕ್ಷನ್ ಮುಗಿಸ್ಕೊಂಡು ತಂಪಾಡ್ತಾ ಹೋಗ್ದೇ ಈ ಚಾಡಿ ಹೇಳಿ ಗಂಡ ಹೆಂಡ್ತಿನ ದೂರ ಮಾಡ್ತಾರೆ. ಸೊ ಆದರೆ ಆ ಹುಡುಗಿಗೆ ಅರಿವಾಗುತ್ತೆ. ಅರಿವು ಮಾಡಿಸೋದಕ್ಕೆ ಅಂದರೆ ಅದು ಜಾಸ್ತಿ ದಿನ ಬೇಡ, ಹುಡುಗಿಗೂ ಗೊತ್ತಾಗುತ್ತೆ ಏನು ತಪ್ಪು ಏನು ಅಂತ. ನನಗೆ ಕಾಲ್ ಮಾಡಿದಾಗ ನಾನು ಒಂದು ಮಾತು ಹೇಳಿದೆ, ನೋಡಮ್ಮ, ಎಲ್ಲ ಸಂಬಂಧಿಕರು ನಮ್ಮ ಹಿತೈಷಿಗಳು ಅಂತ ಹೇಳ್ತೀವಿ, ಅಕ್ಕಪಕ್ಕದವರು ಅಂತೀವಿ, ಇಲ್ಲ ನಮ್ಮ ಫ್ರೆಂಡ್ಸ್ಗಳು ಅಂತೀವಿ, ನಮ್ಮ ವೆಲ್ವಿಷರು ಅಂತೀವಿ, ಇವರೆಲ್ಲ ಹೇಳೋ ಮಾತು ನಿಜನೂ ಅಲ್ಲ, ಸುಳ್ಳು ಅಲ್ಲ. ನಾವು ಯೋಚನೆ ಮಾಡಬೇಕು ಯಾವುದು ಸುಳ್ಳು ಯಾವುದು ನಿಜ. ಯಾಕೆ ಅಂತೇಳಿದ್ರೆ ನಿನಗೆ ಅಲ್ಲಿ ಪ್ರೀತಿ ಸಿಗ್ತಾಯಿತ್ತು ಅಂದಾಗ ಖಂಡಿತವಾಗ್ಲೂ ನೀನು ಅವನ್ನ ಬಿಟ್ಟು ಬರೋದು ತಪ್ಪು. ಈಗ ನೀನು ಬಿಟ್ಬಿಟ್ಟು ಬಂದ್ಬಿಟ್ಟಿದ್ಯಾ, ಅದಕ್ಕೆ ನಾನು ಹೇಳೋದು ಇನ್ನು ಮುಂದಕ್ಕೆ ನೀನು ಕಲ್ತ್ಕೋಬೇಕು. ಸಂಬಂಧಿಕರೇ ಆಗಲಿ ಯಾರೇ ಆಗಲಿ ನಿಮ್ಮ ಗಂಡನ ಬಗ್ಗೆ, ನಿಮ್ಮ ಫ್ಯಾಮ್ಲಿ ಬಗ್ಗೆ, ನಿಮ್ದು ಇದ್ರ ಬಗ್ಗೆ ನಿಮಗೆ ಏನಾದರೂ ಹೊಗಳ್ಕೊಂಡು ಇಲ್ಲ ತೆಗಳ್ಕೊಂಡು ನಿಮ್ಮ ಜೊತೆಗೆ ಮಾತಾಡ್ತಾ ಇದ್ದಾರೆ ಈ ಥರ ಅಂತ ಹೇಳಿದಾಗ ಅದು ಚಾಡಿ ಹೇಳ್ತಾ ಇದ್ದಾರೆ ಅಂತ ನೀವು ಅರ್ಥ ಮಾಡಿಕೊಂಡು ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಟ್ಬಿಡಬೇಕು ಹೊರತು ಅದನ್ನು ನೀವು ಇಟ್ಕೊಂಡು ಹೋದರೆ ನಿಮ್ಮ ಸಂಸಾರಕ್ಕೆ ನೀವೇ ಮುಳ್ಳಾಕೊಂಡಂಗೆ, ನಿಮ್ಮ ಸಂಸಾರ ಹಾಳಾಗೋಗುತ್ತೆ. ನೀವು ಗಂಡ ಹೆಂಡ್ತಿರಿಬ್ರು ದೂರ ಆಗೋಂಗೆ ಮಾಡ್ತಾರೆ, ದ್ವೇಷ ಕಟ್ಟೋಂಗೆ ಮಾಡ್ತಾರೆ, ಒಬ್ರಿಗೆ ನೋಡಿದ್ರೆ ಒಬ್ರಿಗೆ ಆಗದೆ ಹೋದಂಗೆ ಮಾಡ್ಬಿಡ್ತಾರೆ. ಸೊ ಈ ಪರಿಸ್ಥಿತಿ ಬರಬಾರ್ದು ಅಂದರೆ ಖಂಡಿತವಾಗ್ಲೂ ನಿಮ್ಮಲ್ಲಿ ಹೊಂದಾಣಿಕೆ ಇಟ್ಕೋಬೇಕು. ಯಾರೇ ಏನೇ ಹೇಳಲಿ, ಎಷ್ಟೇ ವಿಷಯ ನಿಮ್ಮಂಥ ಚಾಡಿ ಹೇಳಲಿ, ಗಂಡನ್ಗಾರ ಹೇಳಲಿ ಹೆಂಡ್ತಿಗಾರ ಹೇಳಲಿ, ಯಾವುದನ್ನು ಕಿವಿಗೆ ಹಾಕೋಬಾರ್ದು. ನನಗಿರೋದಿಷ್ಟೇ, ನನಗೆ ಯಾರು ಏನಾರ ಅಂದ್ಕೊಳ್ಳಿ, ನಾನೇನು ಅನ್ನೋದು ನನಗೆ ಗೊತ್ತಿದೆ ಅನ್ನೋದು ಮನಸ್ಸಲ್ಲಿ ಇಟ್ಕೋಬೇಕು. ಹಿಂಗಿದ್ದಾಗ ಮಾತ್ರ ನಾವೇನಪ್ಪ ಅಂತ ಹೇಳಿದ್ರೆ ಆದಷ್ಟು ಒಂದು ಉತ್ತಮವಾದ ಜೀವನ ನಡೆಸೋಕ್ಕೆ ಸಾಧ್ಯ ಅಂತ ಆ ಹುಡುಗಿ ಮನಸ್ಸಿಗೆ ಹೇಳಿದ್ಮೇಲೆ ಆ ಹುಡುಗಿ ಅವರ ಮನೆಯನ್ನು 5:30 ಬೆಳಗಿನ ಜಾವದಲ್ಲಿ ಹತ್ತಿ ಬಸ್ ಹತ್ಕೊಂಡು ಮನೆಯವ್ರಿಗೆ ಯಾರಿಗೂ ಹೇಳ್ದೇನೆ ತನ್ನ ಗಂಡನ ಮನೆಗೆ ಹೋಗಿ ಇಳಿದ್ಲು. ಗಂಡ ರೂಮ್ ಮನೇಲಿರ್ತಾನೆ, ಬೆಂಗಳೂರಲ್ಲಿ ರೂಮ್ ಮಾಡ್ಕೊಂಡಿದ್ರಲ್ಲ ಅಲ್ಲಿರ್ತಾನೆ. ಹೋಗಿ ಕುಟ್ಟಿ ಗಂಡನ ಮನೆಗೆ ತಪ್ಪಾಯಿತು ಅಂತ ಹೇಳ್ಕೊಂಡು ಹೋಗಿ ಇದು ಮಾಡ್ತಾಳೆ. ಅಲ್ಲಿಂದ ನನಗೆ ಫೋನ್ ಮಾಡ್ತಾಳೆ, ನನ್ನ ಲೈಫಲ್ಲಿ ಈ ಥರ ಒಂದು ಘಟನೆ ಆಯಿತು ಅಂತ. ಸೊ ಹೇಗಿತ್ತು ಹೇಳಿ? ಈ ಥರ ಒಂದು ಸಿಚುವೇಶನ್ನು ನಿಮ್ಮ ಜೀವನದಲ್ಲೂ ಆಗಿರುತ್ತೆ. ದಯವಿಟ್ಟು ಆದಷ್ಟು ನೋಡಿ ಎಚ್ಚೆತ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ನಾವು ಯಾವತ್ತೂ ಸಂಬಂಧಿಕರ ಮಾತನ್ನ ಸೊಪ್ಪಾಕಬಾರ್ದು. ಅವ್ರು ಹೇಳ್ತಾ ಇದ್ದಾರೆ ಅನ್ನೋದೆಲ್ಲ ನಂಬಬೇಡಿ. ಸಂಬಂಧಿಕರು ನಿಮ್ಮ ಜೀವನದಲ್ಲಿ ಏನಾದರೂ ಮುಳ್ಳು ತಂದು ಹಾಕೋಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ಸಂಬಂಧಿಕರಾಗ್ಬೋದು, ನಮ್ಮ ಅಕ್ಕಪಕ್ಕದ ಮನೆಯವರೇ ಆಗ್ಬೋದು, ಎಲ್ಲರೂ ಒಳ್ಳೆ ಮಾತೇ ಹೇಳ್ತಾರೆ, ಒಳ್ಳೆಯವರೇ ಅಲ್ಲ. ಒಳ್ಳೆಯದನ್ನ ಮಾತು ಮಾತ್ರ ನೀವು ಇಟ್ಕೊಳ್ಳಿ. ಈ ಚಾಡಿ ಮಾತನ್ನು ಹೇಳಿದಾಗ 100 ಸತಿ ಯೋಚನೆ ಮಾಡಿ. ಅಕಸ್ಮಾತ್ ಅದು ನಿಜನೇ ಆಗಿದ್ದರೂ ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಟ್ಬಿಡಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ನೀವು ತಲೆ ಕೆಡ್ಸ್ಕೊಂಡ್ರೆ ನಿಮ್ಮ ಸಂಸಾರ ಹಾಳಾಗುತ್ತೆ ಲೈಫ್ನಲ್ಲಿ. ನೋಡಿ, ಈ ಒಂದು 3 ಸ್ಟೋರಿ ನಾನು ನಿಮ್ಮ ಮುಂದೆ ಹೇಳುವಂಥದ್ದು ಏನಂದರೆ, ಇದು ನಿಮ್ಮ ಜೀವನದಲ್ಲಿ ಕಲಿಕೆ ಆಗಲಿ. ಇನ್ನಷ್ಟು ಸ್ಟೋರಿಗಳು ಈ ಒಂದು phone call ಈ ಒಂದು ಇದರಲ್ಲಿ ನಿಮ್ಮ ಕತೆ ನನ್ನ ಜೊತೆ ಅನ್ನೋ ಒಂದು ಟ್ಯಾಗ್ಲೈನ್ನ ಇಟ್ಕೊಂಡೇ 3-4 ಪಾರ್ಟ್ಗಳನ್ನ ನಾನು ನಿಮ್ಮ ಮುಂದಕ್ಕೆ ಮಾಡ್ಕೊಂಡು ಹೋಗ್ತೀನಿ. ಈ ಒಂದು ಪಾರ್ಟ್ ತುಂಬ ಎಳೆಯೋದು ಬೇಡ. ಈ ಸ್ಟೋರಿಗಳು ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನನಗೆ ಒಂದು ಲೈಕ್ ಕೊಡಿ. ತುಂಬ ಇಷ್ಟ ಆಯಿತು ಅಂದರೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. 4-6 ಫ್ಯಾಮಿಲೀಸ್ಗಳಿಗೆ ಈ ಒಂದು ಮಾದರಿ ಆಗಲಿ. ಇನ್ನಷ್ಟು ಸ್ಟೋರಿಗಳಿದೆ, ಅದನ್ನು ನಾನು ಎರಡನೇ ಒಂದು ಸ್ಟೋರಿ ಲೈನ್ನಲ್ಲಿ ನಿಮ್ಮ ಜೊತೆಗೆ ತಂದು ನಾನು ಶೇರ್ ಮಾಡ್ತೀನಿ, ಓಕೆನಾ? ಇದು ಜೀವನದಲ್ಲಿ ನಡೆದಂಥ ನಿಜವಾದ ಘಟನೆಗಳು. ಈ ಘಟನೆಗಳು ನಮಗೆ ಒಂದು ಒಳ್ಳೆ ಪಾಠ ಆಗಲಿ. ನಮ್ಮ ಲೈಫ್ನಲ್ಲಿ ನಾವು ಯಾವ ತಪ್ಪು ಯಾವ ಸರಿ ಅನ್ನೋದನ್ನ ಹೆಣ್ಮಕ್ಳಾಗಲಿ ನಾವು ಗಂಡ್ಮಕ್ಳಾಗಲಿ ಕಲ್ತ್ಕೊಂಡು ಹೋಗೋಣ. ಎರಡು ಎತ್ತು ಒಂದೇ ಕಡೆ ಇದ್ದು ಎರಡು ಎತ್ತು ಖುಷಿಯಿಂದ ಇದ್ದರೆ ಮಾತ್ರ ಆ ಒಂದು ಎತ್ತಿನ ಬಂಡಿ ಹೋಗೋಕೆ ಸಾಧ್ಯ ಆಗುವಂಥದ್ದು. ಸೊ ಇಲ್ಲಿಗೆ ನಾನು ಈ ಒಂದು ಸ್ಟೋರಿನ ಕಂಪ್ಲೀಟ್ ಮಾಡ್ತಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕೆಳಕಂಡಂತೆ ಹಾಕಿ, ಏನೇ ಕಮೆಂಟ್ ಇದ್ರೂ ಅದರಲ್ಲಿ ಹಾಕಿ. ಈ ಒಂದು ಲೈಫ್ ಸ್ಟೋರಿ ನಾನು ಎತ್ಕೊಂಡ್ಬಂದಿರೋದು ನಿಜಕ್ಕೂ ಅದು ಒಳ್ಳೆಯದಾ ಕೆಟ್ಟದ್ದಾ ಏನು ಅನಿಸುತ್ತೆ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತಾ ಇರೋದೇನೆಂದರೆ, ಇದರಿಂದ ನೀವು ನೀತಿ ಪಾಠ ಕಲ್ತ್ಕೊಳ್ಳಿ. ನಿಮಗೂ ಯಾರಾದರೂ ಈ ಥರ ಮಾಡಿದಾಗ ಖಂಡಿತವಾಗ್ಲೂ ನೀವು ಎಚ್ಚೆತ್ಕೊಳ್ಳಿ ಅನ್ನೋದಷ್ಟೇ ನನ್ನ ಒಂದು ಕಳಕಳಿ, ಓಕೆನಾ? ಮುಗಿದು ಬರ್ತೀನಿ. ನಾಳೆ ಸ್ಟೋರೀಲಿ ನಿಮಗೆ ಇನ್ನಷ್ಟು ಮಾಹಿತಿನ ಹೊತ್ಕೊಂಡು ಇದರ ಪಾರ್ಟ್ 2ನ ಆದಷ್ಟು ಬೇಗ ತಗೊಬರೋಕ್ಕೆ ಸಾಧ್ಯ ಮಾಡ್ತೀನಿ. Thank you, thank you so much. ಎಲ್ರಿಗೂ ಒಳ್ಳೆಯದಾಗಲಿ.